ಹೋಗೋಣ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ.
ಅಣ್ಣ, ಮೊಬೈಲು ಮೊಬೈಲ್. ಫೋಟೋಗ್ರಾಫರ್ ಹಿಂದೆ ಬರ್ರಿ, ತೆಗಿತಾ ಇರೋದು ಗೊತ್ತಾಗಲ್ವಾ ಇಲ್ಲಿ? ಹಿಂದೆ ಬಾ, ಆಯ್ತು, ಹಿಂದೆ ಬರ್ಬೇಕು. ಹೌದು, ಆಯ್ತು, ಹಿಂದೆ ಬರ್ಬೇಕು.
ಅವರು.
ಮುಂದೆ ಬನ್ನಿ ಸರ್. ಹೋಗಮ್ಮ, ಫೋಟೋ ತಗೊಂಡು ಹೋಗಮ್ಮ, ಆ ಕಡೆ ಹೋಗಮ್ಮ, ಒಳಗಡೆ ಹೋಗಮ್ಮ.
ಏ ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ ಸರ್.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಆನೆ ಹಿಂದೆ ಹೋಗ್ಬೇಡಿ, ಹಿಂದೆ ಬರ್ರಿ. ಒಂಚೂರು ಹಿಂದೆ ಹೋಗಿ, ಒಳಗಡೆ ಹೋಗಿ ನೀವು ಫುಟ್ಪಾತ್ ಅಲ್ಲಿ ರಸ್ತೆ ಬರಬೇಡಿ.
ಈ ದಿನ ನಾವು ವೇಟ್ ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಹಬ್ಬ ದಸರಾಗೇನು ತಾಲೀಮನ್ನು ಸ್ಟಾರ್ಟ್ ಮಾಡ್ತೀವಿ. ತಾಲೀಮು ಡಿಫ್ರೆಂಟ್ ಹಂತದಲ್ಲಿರುತ್ತೆ, ಬೇರೆ ಬೇರೆ ಹಂತಗಳಲ್ಲಿ ನಾವು ಶುರು ಮಾಡ್ತೀವಿ. ವೇಟ್ ತಾಲೀಮು ಏನಂತಂದರೆ, ನಾಡಹಬ್ಬ ದಸರಾದಲ್ಲಿ ಜಂಬೂ ಸವಾರಿ ಹೊರುವಂಥ ಆನೆಗೆ ಅದಕ್ಕೆ ಏನು ನಾವು ಸ್ಟೆಮಿನಾ ಬಿಲ್ಡ್ ಮಾಡೋ ಸಲುವಾಗಿ ಇನಿಷಿಯಲ್ ಸ್ಟೇಜ್, ಎಷ್ಟೇ ಎಕ್ಸ್ಪೀರಿಯನ್ಸ್ ಆನೆ ಇದ್ರೂ ಕೂಡ ನಾವು ಇನಿಷಿಯಲ್ ಸ್ವಲ್ಪ ವೇಟಿಂದ ಸ್ಟಾರ್ಟ್ ಮಾಡಿ ಅದಕ್ಕೆ 1000 kg, up to 1000 kgವರೆಗೂ ನಾವು ವೇಟ್ ತಾಲೀಮನ್ನು ಮಾಡ್ತೀವಿ. ಇವತ್ತು Abhimanyu, ಲಕ್ಷ್ಮಿ ಮತ್ತು ವರಲಕ್ಷ್ಮಿ ಈ ಮೂರು ಆನೆಗಳ ಇದು ಏನೋ ಜಂಬೂ ಸವಾರಿ ಏನು ಸಾಗುತ್ತೆ, ಆ ಆನೆಗಳ ಸಾಗೋ ಇದಕ್ಕೆ ವೇಟ್ ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು Abhimanyu ಅದಕ್ಕೆ ನಾವು 50% ಆಫ್ the ಜಂಬೂ ಸವಾರಿಗೆ ಏನು ವೇಟ್ ಇದೆ, ಆ 50% ವೇಟನ್ನು ನಾವು ಹಾಕ್ತಾ ಇದ್ದೀವಿ. ಸೊ ಇದರಲ್ಲಿ ನಾಮ್ದ ಇರುತ್ತೆ, ಗಾದಿ ಇರುತ್ತೆ, ಮತ್ತು ಚಾರ್ಜಮ್ ಇರುತ್ತೆ, ಆಮೇಲೆ ಸ್ಯಾಂಡ್ ಬ್ಯಾಗ್ಸ್ ಇರುತ್ತೆ. ಇವೆಲ್ಲ ಸೇರಿ ನಮಗೆ 500ರಿಂದ 520 kg weight ಬರುತ್ತೆ. ಇದನ್ನು ನಾವು ಇವತ್ತು ಪ್ರಾಕ್ಟೀಸನ್ನು ಶುರು ಮಾಡಿದ್ದೀವಿ.
ಸರ್, ಆನೆಗಳ ಹೆಲ್ತ್ ಎಲ್ಲ ಹೇಗಿದೆ ಸರ್?
ಆ ಎಲ್ಲ ಆನೆಗಳ ಹೆಲ್ತು ಚೆನ್ನಾಗಿದೆ, ಯಾವುದೂ ಕೂಡ ತೊಂದರೆ ಇಲ್ಲ. ಹಾಗಾಗಿ ಈಗ Abhimanyu ಮೇನು ನಮಗೆ. ಈಗ Abhimanyu ವೇಟ್ ಹಾಕ್ತಾ ಇರೋದು. Abhimanyu ಕೂಡ ತುಂಬ ಹೆಲ್ದಿಯಾಗಿದ್ದಾನೆ.
ಕಂಜಲಾನೆ ಯಾವಾಗ ಶುರು ಆಗುತ್ತೆ ಸರ್? ಕಾಲು ಏಟಾಗಿದ್ದಲ್ಲ ಸರ್?
ಕಂಜನ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀವಿ, ಯಾಕಂದರೆ ಯಾವುದೇ ಇದು ಸ್ವಲ್ಪ ಟ್ವಿಸ್ಟ್ ಆಗಿತ್ತು ಕಾಲು. ಸೊ ಈಗ ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ, ತೊಂದರೆ ಇಲ್ಲ. ಬಟ್ ರೆಸ್ಟ್ ಇಂಪಾರ್ಟೆಂಟ್ ಅಂತೇಳಿ ನಾವು ರೆಸ್ಟ್ ಕೊಟ್ಟಿದ್ದೀವಿ ಅದಕ್ಕೆ.
ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ. ಈ ದಿವಸ ವಿಶೇಷವಾಗಿ ಮೂರು ಆನೆಗಳಿಗೂ ಸಹ ತಾಯಿ ಚಾಮುಂಡೇಶ್ವರ ಹೆಸರೇಳಿ ಗಣಪತಿಯ ವಿಶೇಷವಾಗಿ ಪೂಜೆ ಮಾಡಿ ಕಾಲುಗಳನ್ನ ತೊಳೆದು ಕಾಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಪುಷ್ಪ, ಪತ್ರೆಗಳನ್ನ ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರರ ಆಶೀರ್ವಾದ ಕೇಳ್ಕೊಂಡು ಪೂಜೆ ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮ ಆನೆಗಳು ಇವತ್ತಿನಿಂದ ಮರಳು ಮೂಟೆ ಹೆಚ್ಚು ತೂಕ ಹಾಕೊಂಡು ರಸ್ತೆಯಲ್ಲಿ ಬರುತ್ತೆ. ಆದ್ರಿಂದ ದಯಮಾಡಿ ಕೈ ಮುಗಿದು ಇನ್ನೊಂದ್ಸರಿ ಕೇಳ್ಕೊಳ್ತೀನಿ, ರಸ್ತೆ ಬದಿಯಲ್ಲಿ ಯಾವುದೇ ಅಂತ ಮುಳ್ಳುಗಳಿದ್ರೆ ಅಥವಾ ಗ್ಲಾಸ್ ಪೀಸ್ಗಳಿದ್ರೆ, ಮೊಳೆಗಳಿದ್ರೆ ದಯಮಾಡಿ ತೆಗೆದು ಒಂದು ಡಸ್ಟ್ಬಿನ್ ಹಾಕಿ ತಮ್ಮ ಮೈಸೂರು ಜನರಲ್ಲಿ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ.
Nandini, BharathNewstv, Mysore.